ಶ್ರೀ ಗುರುಭ್ಯೋ ನಮಃ. ವೇದಾಂತಾಚಾರ್ಯಮಾಚಾರ್ಯ ಭಾಸ್ಕರಂ ಜ್ಞಾನಭಾಸ್ಕರಂ ಧರ್ಮ ಸಂಸ್ಥಾಪನಂ ವಂದೇ ಕಾಳಹಸ್ತಂ ಜಗದ್ಗುರುಂ. ಪ್ರಥಮತವಾಗಿ ಜಗದ್ಗುರು ಅನಂತ ಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಅನುಗ್ರಹ ಪ್ರಸಾದವನ್ನು ಬೇಡಿಕೊಳ್ಳುತ್ತಾ, ಈ ಮಣ್ಣಿನ ಎಲ್ಲ ಶಕ್ತಿಗಳ ಅನುಗ್ರಹವನ್ನು ಬೇಡ್ತಾ, ಕುಲಮಾತೆಯ ಅನುಗ್ರಹವನ್ನು ಬೇಡಿಕೊಳ್ಳುತ್ತಾ, ತಾಯಿ ಶಾರದಾಂಬೆಯ ಸನ್ನಿಧಾನಕ್ಕೆ ಶಿರವಾಗಿ ವಂದಿಸಿಕೊಳ್ಳುತ್ತಾ, ವೇದಿಕೆಯನ್ನ ಅಲಂಕರಿಸಿರುವಂತಹ ಎಲ್ಲ ಹಿರಿಯರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಗ್ರಾಮಸ್ಥರೇ, ಬಹುಶಃ ಸಾರ್ಥಕ ಬದುಕಿನ ಹಾದಿಯನ್ನ ತಿಳಿದಂತಹ ಹಿರಿಯರಿದ್ದೀರ ನೀವೆಲ್ಲ. ನಿಮ್ಮ ಮುಂದೆ ನಾನು ಸಣ್ಣವನೇ, ಯಾಕಂದ್ರೆ ಈ ಊರಿನವನು. ಈ ಒಂದು ಬಾಳಿಲ ಗ್ರಾಮದಲ್ಲಿ ಮಾತಾಡಬೇಕಾದ್ರೆ ಯಾಕೋ ಖುಷಿ ಆಗ್ತದೆ. ಬೇರೆ ಬೇರೆ ಕಡೆ ಮಾತಾಡೋದಕ್ಕೂ ನಮ್ಮ ಊರಿನಲ್ಲಿ ನಾನು ಬೆಳೆದು ಆಡ್ತಾ ಬೆಳೆದಂತಹ ಊರಿದು. ನೀವೆಲ್ಲ ಒಂದು ರೀತಿಯಾಗಿ ಮನೆಯವರು ಅಂತ ಹೇಳ್ಬೋದು. ಯಾವ ರೀತಿ ಕೇಳಿದ್ರೆ ಯಾವುದೇ ಅಶೌಚಗಳು ಬರುವುದಿಲ್ಲ, ಆದ್ರೆ ಸುಖ ದುಃಖಗಳನ್ನ ಸಮಾನವಾಗಿ ಹಂಚಿಕೊಳ್ಳುವಂತಹ ಮನೆಯವರು ನೀವೆಲ್ಲ ಅಂತ. ಹಾಗಾಗಿ ನಿಮ್ಮೆಲ್ಲರ ಹೃದಯ ಕಮಲದಲ್ಲಿ ಸನ್ನಿಹಿತನಾದಂತಹ ಭಗವಂತನಿಗೆ ಶಿರವಾಗಿ ವಂದಿಸಿಕೊಳ್ತಾ ಇವತ್ತು ಶಾರದೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಸಪ್ತಶತಿಯ ಒಂದು ಮಾತಿದೆ, ಶರತ್ಕಾಲೇ ಮಹಾಪೂಜಾ ಕ್ರಿಯತೆ ಯಾಚವಾರ್ಷಿಕಿ. ಈ ಒಂದು ಶರತ್ಕಾಲದಲ್ಲಿ ಆ ಜಗದಂಬೆಯನ್ನ ಆರಾಧನೆ ಮಾಡಬೇಕು ಅಂತ ಹೇಳಿರುವಂಥದ್ದು. ಯಾರು ದುರ್ಗೆ ಅಂತ ಕೇಳಿದ್ರೆ, ಆ ದುರ್ಗಾ ಎನ್ನುವ ಪದವನ್ನ ಹೇಳಬೇಕಿದ್ರೆ ದುಃಖೇನ ಗಮಯತಿ ಇತಿ ದುರ್ಗಾ ಅಂತ ಹೇಳ್ತಾರೆ. ಅಂದ್ರೆ ನಮಗೆ ಆವರಿಸಿದಂತಹ ಕಷ್ಟಕಾರ್ಪಣ್ಯಗಳಿಂದ ನಮ್ಮನ್ನ ಪಾರು ಮಾಡುವವಳು ದುರ್ಗಾ ಅಂತ. ಆ ದುರ್ಗೆ ಈ ನವರಾತ್ರಿಯ ಪರ್ವಕಾಲದಲ್ಲಿ 9 ಅವತಾರಗಳನ್ನು ಎತ್ತುತ್ತಾ, 9 ರೀತಿಯಾದಂತಹ ಅವತಾರಗಳು, 9 ರೀತಿಯ ಹೆಸರುಗಳಿಂದ ಅವಳನ್ನು ಆರಾಧನೆ ಮಾಡ್ತಾ ಇದ್ದೇವೆ. ಆ ದೇವಿಯ ಅನುಗ್ರಹ ಆಗಬೇಕಿದ್ರೆ ನಮ್ಮಲ್ಲಿ ಏನು ಬೇಕು ಮುಖ್ಯವಾಗಿ ಕೇಳಿದ್ರೆ ಭಕ್ತಿ ಮತ್ತೆ ಶ್ರದ್ಧೆ. ಭಾಗವತದಲ್ಲಿ ಒಂದು ಮಾತಿದೆ, ಮೂರ್ಖೋ ವದತಿ ವಿಷ್ಣಾಯ ವಿದ್ವಾನ್ ವದತಿ ವಿಷ್ಣವೇ ಉಭಯೋಸ್ತು ಸಮಂ ಪುಣ್ಯಂ ಭಾವಗ್ರಾಹಿ ಜನಾರ್ದನಃ. ಅಂದ್ರೆ ಒಬ್ಬ ವ್ಯಕ್ತಿ, ಏನೂ ಅರಿಯದ ಒಬ್ಬ ವ್ಯಕ್ತಿ ಭಗವಂತನನ್ನ ಪೂಜಿಸಬೇಕಿದ್ರೆ ಏನು ಹೇಳ್ದ ಕೇಳಿದ್ರೆ ವಿಷ್ಣಾಯ ನಮಃ ಅಂತ ಹೇಳ್ತಾನೆ. ಅವನನ್ನ ಪೂಜಿಸಬೇಕಿದ್ರೆ ವಿಷ್ಣಾಯ ನಮಃ. ಇದು ವ್ಯಾಕರಣ ರೀತಿಯಲ್ಲಿ ನೋಡ್ಲಿಕ್ಕೆ ಹೋದ್ರೆ ಶುದ್ಧ ತಪ್ಪು ಇದು, ವಿಷ್ಣಾಯ ನಮಃ. ಇನ್ನೊಬ್ಬ ವಿದ್ವಾಂಸ ಇದ್ದ, ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದವನು. ಅವನು ಭಗವಂತನನ್ನ ಹೇಗೆ ಕೊಂಡಾಡಿದ ಕೇಳಿದ್ರೆ ವಿಷ್ಣವೇ ನಮಃ ಅಂತ ಆರಾಧನೆ ಮಾಡ್ತಾ ಇದ್ದ. ಇಬ್ಬರ ಪೂಜೆಯನ್ನು ಭಗವಂತ ಸ್ವೀಕರಿಸಿಕೊಳ್ತಾ ಇದ್ದ. ಇಬ್ಬರ ಪೂಜೆಯಿಂದ ಸಂತುಷ್ಟನಾದಂಥ ಭಗವಂತನೆಡೆಗೆ ಇರುವರು ಹೋಗ್ತಾರೆ. ಹೋದಾಗ ಆ ವಿದ್ವಾಂಸ ಕೇಳ್ತಾನೆ ಭಗವಂತನ ಹತ್ರ, ನಾನು ನಿನ್ನನ್ನ ಶಾಸ್ತ್ರೋಕ್ತ ರೀತಿಯಲ್ಲಿ ಪೂಜೆ ಮಾಡ್ತಾ ಇದ್ದೆ, ಸರಿಯಾದ ರೀತಿಯಲ್ಲಿ ಅರ್ಚನೆ ಮಾಡ್ತಾ ಇದ್ದೆ, ಸ್ತುತಿ ಮಾಡ್ತಾ ಇದ್ದೆ, ಕೊಂಡಾಡ್ತಾ ಇದ್ದೆ. ನಾನು ನಿನ್ನ ಬಳಿಗೆ ಬಂದದ್ದು ಸತ್ಯ, ಕರೆಸಿಕೊಳ್ಳಬೇಕಾದದ್ದೇ. ಆದ್ರೆ ಅವ ನಿನ್ನನ್ನ ತಪ್ಪು ತಪ್ಪಾಗಿ ಕೊಂಡಾಡ್ತಾ ಇದ್ದ, ಶಾಸ್ತ್ರೋಕ್ತ ರೀತಿ ಅಲ್ಲದೆ ಅವನು ಬೇರೆ ರೀತಿಯಲ್ಲಿ ಕೊಂಡಾಡ್ತಾ ಇದ್ದ. ಅವನು ಹೇಗೆ ಇಲ್ಲಿಗೆ ಬಂದ ಅಂತ ಪ್ರಶ್ನೆ ಮಾಡ್ತಾನೆ ವಿದ್ವಾಂಸ. ಆಗ ಭಗವಂತ ಹೇಳ್ತಾನೆ, ನೀನು ಶಾಸ್ತ್ರೋಕ್ತ ರೀತಿಯಲ್ಲಿ ನನ್ನನ್ನು ಆರಾಧನೆ ಮಾಡಿದೆ, ಅವನ ಆರಾಧನೆಯಲ್ಲಿ ತಪ್ಪುಗಳಿರಬಹುದು, ಆದರೆ ಅವನಲ್ಲಿದ್ದಂತಹ ಭಕ್ತಿ ಶ್ರದ್ಧೆ ಅಚಲವಾಗಿದೆ, ಹಾಗಾಗಿ ಅವನು ನನ್ನ ಬಳಿಗೆ ಬಂದ ಅಂತ. ಬಹುಶಃ ಭಗವಂತ ನೋಡುವಂಥದ್ದು ಏನು, ಭಗವಂತನ ಅನುಗ್ರಹ ಹೇಗಾಗ್ತದೆ ಕೇಳಿದ್ರೆ, ಅವನು ಯಾವ ಕುಲದಲ್ಲಿ ಹುಟ್ಟಿದ್ದಾನೆ ಅಂತ ಭಗವಂತ ನೋಡುವುದಿಲ್ಲ, ಅವನು ಎಷ್ಟು ಅಧ್ಯಯನ ಮಾಡಿದ್ದಾನೆ ಅಂತ ಭಗವಂತ ನೋಡುವುದಿಲ್ಲ, ಅವನು ಹೇಗಿದ್ದಾನೆ, ಸುಂದರವಾಗಿದ್ದಾನೋ ಕುರೂಪಿಯಾಗಿದ್ದಾನೋ ಅಂತ ಭಗವಂತ ನೋಡುವುದಿಲ್ಲ, ಅಥವಾ ಭಗವಂತ ನನಗೆ ಎಷ್ಟು ಅಲಂಕಾರ ಮಾಡ್ತಾ ಇದ್ದಾನೆ ಭಗವಂತ ಯಾವತ್ತೂ ನೋಡುವುದಿಲ್ಲ. ಆದ್ರೆ ಭಗವಂತ ನೋಡುವಂಥದ್ದೇನು ಕೇಳಿದ್ರೆ ಆ ಆರಾಧನೆಯ ಹಿಂದಿರುವಂತಹ ಶ್ರದ್ಧೆ ಮತ್ತೆ ಭಕ್ತಿಯನ್ನ. ಬಹುಶಃ ನಮ್ಮ ಬಾಳಿಲ ಗ್ರಾಮದಲ್ಲಿ ಯಾವುದೇ ಆಡಂಬರಗಳಿಲ್ಲದೆ ಎಲ್ಲರೂ ಸೇರಿಕೊಂಡು ಶ್ರದ್ಧೆಯಿಂದ ಭಕ್ತಿಯಿಂದ ಆ ತಾಯಿಯ ಆರಾಧನೆಯನ್ನ ಮಾಡ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಅವಳ ಅನುಗ್ರಹ ಇದೆ ಅಂತ ನಾನು ಭಾವಿಸ್ತೇನೆ. ಬಹುಶಃ ಆಚಾರ್ಯ ಶಂಕರರು ಹೇಳ್ತಾರೆ ಆರಾಧನೆಯ ಕುರಿತಾಗಿ, ಭಗವಂತನ ಕುರಿತಾದಂತಹ ಭಕ್ತಿಯ ಕುರಿತಾಗಿ ಶಿವಾನಂದ ಲಹರಿಯಲ್ಲಿ ಹೇಳ್ತಾರೆ. ಏನು ಕೇಳಿದ್ರೆ, ಬೇಡರ ಕಣ್ಣಪ್ಪ, ಬೇಡನ ಒಂದು ವಿಷಯಗಳು ನಿಮಗೆ ಗೊತ್ತಿರಬಹುದು. ಏನು ಕೇಳಿದ್ರೆ, ನಾವೆಲ್ಲ ಕಥೆಯನ್ನ ಕೇಳಿದ್ದೇವೆ ಆ ಬೇಡನ ಕುರಿತಾದಂತು. ಮಾರ್ಗಾವರ್ತಿತ ಪಾದುಕಾ ಪಶುಪತೇ ಅಂಗಸ್ಯ ಕೂರ್ಚಾಯತೆ, ಶಿವಾನಂದ ಲಹರಿಯಲ್ಲಿ ಬರುವಂಥದ್ದು. ಮಾರ್ಗಾವರ್ತಿತ ಪಾದುಕಾ ಪಶುಪತೇ ಅಂಗಸ್ಯ ಕೂರ್ಚಾಯತೆ, ಗಂಡೂಷಾಂಬು ನಿಷೇಚನಂ ಪುರರಿಪೋಹು ದಿವ್ಯಾಭಿಷೇಕಾಯತೆ. ಆಮೇಲೆ ಕಿಂಚಿತ್ ಭಕ್ಷಿತ ಮಾಂಸ ಶೇಷ ಕಬಲಂ ನವ್ಯೋಪಹಾರಾಯತೆ, ಭಕ್ತಿ ಕಿನ್ನ ಕರೋತ್ಯಃ ಭಕ್ತಿ ಕಿನ್ನ ಕರೋತ್ಯಹೋ ವನಚರೋ ಭಕ್ತಾವತಂಸಾಯತೆ. ಅಂದ್ರೆ ಎಷ್ಟು ಅದ್ಭುತವಾಗಿದೆ ಇದು ಕೇಳಿದ್ರೆ, ಒಬ್ಬ ಬೇಡ ಬೇಟೆಗೆ ಅಂತ ಹೋಗಿರ್ತಾನೆ. ಹೋಗಿ ಬೇಟೆಯಾಡಿ ವಾಪಸ್ ಮರಳಿ ಬರಬೇಕಿದ್ರೆ ಪಾಳು ಬಿದ್ದ ಒಂದು ಶಿವಾಲಯವನ್ನು ನೋಡ್ತಾನೆ. ಯಾಕೋ ಮನಸ್ಸಿಗಾಯಿತು, ಶಿವನನ್ನ ಆರಾಧನೆ ಮಾಡಬೇಕು, ನಾನು ಅವನನ್ನು ಅರ್ಚಿಸಬೇಕು, ಅವನ ಅನುಗ್ರಹ ಪಡ್ಕೊಳ್ಬೇಕು ಅಂತ ಮನಸ್ಸಲ್ಲಿ ಆಗ್ತದೆ. ನೋಡ್ತಾನೆ, ಪಾಳು ಬಿದ್ದಿದೆ, ಎಷ್ಟೋ ವರ್ಷಗಳಿಂದ ಆ ಶಿವನಿಗೆ ಪೂಜೆಗಳಾಗಲಿಲ್ಲ ಅಂತ ಅನಿಸ್ತದೆ. ಏನು ಮಾಡ್ತಾನೆ? ಸ್ವಚ್ಛ ಮಾಡಬೇಕು, ಶಿವನ ಲಿಂಗವನ್ನ ಸ್ವಚ್ಛ ಮಾಡಬೇಕು. ಏನು, ತನ್ನ ಪಾದುಕೆಗಳಿಂದ, ತನ್ನಲ್ಲಿದ್ದ ಚಪ್ಪಲಿಯಿಂದಲೇ ಆ ಶಿವನ ಲಿಂಗವನ್ನ ಸ್ವಚ್ಛ ಮಾಡ್ತಾನೆ. ಇದು ಕೈಲಾಸದಲ್ಲಿದ್ದಂಥ ಶಿವನಿಗೆ ಯಾವ ರೀತಿ ಅನುಭವ ಆಯಿತು ಕೇಳಿದ್ರೆ, ಕೂರ್ಚೆ ದರ್ಭೆಯಿಂದಲೇ ನನ್ನನ್ನು ಸ್ವಚ್ಛ ಮಾಡ್ತಾ ಇದ್ದಾನೆ ಎನ್ನುವ ಅನುಭವ ಪರಶಿವನಿಗಾಯಿತು. ಮುಂದೆ ಅಭಿಷೇಕ ಮಾಡಬೇಕು, ಶಿವನನ್ನ ಅಭಿಷೇಕ ಮಾಡಬೇಕು ಅಂತ ಅನಿಸ್ತು. ಆದರೆ ನೀರು ತರಲಿಕ್ಕೆ ತನ್ನಲ್ಲಿ ಏನು ಸಲಕರಣೆಗಳಿಲ್ಲ.
ಹೋಗ್ತಾನೆ, ನದಿ ಬದಿಗೆ ಹೋಗ್ತಾನೆ, ತನ್ನ ಬಾಯಲ್ಲೇ ನೀರು ತುಂಬಿಸಿಕೊಂಡು ಬಂದು ಆ ನೀರಿಂದ ಅಭಿಷೇಕ ಮಾಡ್ತಾನೆ, ಬಾಯಿಯಿಂದಲೇ ಅಭಿಷೇಕ ಮಾಡ್ತಾನೆ. ಗಂಡೂಷಾಂಬು ನಿಷೇಚನಂ ಪುರರಿಪೋಹು ದಿವ್ಯಾಭಿಷೇಕ ಆಗತೆ. ಆ ಬಾಯಿಯಿಂದ ಎಂಜಲು ನೀರನ್ನ ಹಾಕಿದಾಗ ಆ ಶಿವನಿಗೆ ಹೇಗಾಯ್ತು ಕೇಳಿದ್ರೆ ದಿವ್ಯಾಭಿಷೇಕ. ಯಾಕಂದ್ರೆ ಶಿವ ಅಂತ ಹೇಳಿದವಾಗ ಅವನು ಜಲಧಾರ ಪ್ರಿಯ ಶಿವ, ಜಲಧಾರೆ ಅಭಿಷೇಕವನ್ನ ಸಂತೋಷದಿಂದ ಸ್ವೀಕಾರ ಮಾಡಿಕೊಳ್ಳುವವನು ಶಿವ. ಈ ಬೇಡ ತನ್ನ ಬಾಯಲ್ಲಿದ್ದಂತಹ ನೀರನ್ನ ಶಿವಲಿಂಗಕ್ಕೆ ಎರೆದಾವಾಗ ಅವನಿಗೆ ದಿವ್ಯವಾದಂತಹ ಅಭಿಷೇಕವನ್ನ ಪಡ್ಕೊಂಡ ಅನುಭವ ಶಿವನಿಗಾಯಿತು. ಆಯ್ತು, ಅಭಿಷೇಕ ಮಾಡಿ ಆಯ್ತು, ಏನಾದ್ರೂ ನೈವೇದ್ಯ ಮಾಡಬೇಕು, ಭಗವಂತನಿಗೆ ಏನಾದ್ರೂ ಸಮರ್ಪಣೆ ಮಾಡಬೇಕು ಅಂತ ಆದಾಗ ಏನು ಇಲ್ಲ ಅವನಲ್ಲಿ. ಬೇಟೆಯಾಡಿ ಬಂದವ, ಬೇಟೆಯಲ್ಲಿ ಮಾಂಸ ಸಿಕ್ಕಿದೆ, ಅದು ಹೇಗಿದೆ? ಕಿಂಚಿತ್ ಭಕ್ಷಿತ ಮಾಂಸ ಶೇಷಕ ಬಲಂ, ಸ್ವಲ್ಪ ತಿಂದಿದ್ದಾನೆ, ಅದನ್ನ ಎಂಜಲಾಗಿದೆ, ಅದನ್ನೇ ದೇವರ ಮುಂದೆ ಇಟ್ಟ, ಅದನ್ನೇ ಸ್ವಲ್ಪ ಸಮರ್ಪಣೆ ಮಾಡಿದ. ಆ ನೈವೇದ್ಯ ಹೇಗಾಯ್ತು ಕೇಳಿದ್ರೆ ಭಗವಂತನಿಗೆ ಮೃಷ್ಟಾನ್ನವಾದಂತಹ ನೈವೇದ್ಯವನ್ನ ಸಮರ್ಪಿಸಿದ ಹಾಗೆ ಆಯಿತು ಅಂತ ಶಂಕರಾಚಾರ್ಯರು ವಿವರಿಸ್ತಾರೆ. ಅಂದ್ರೆ ಭಗವಂತ ನೋಡುವಂಥದ್ದು ಏನು? ಅವನಲ್ಲಿರುವಂತಹ ಭಕ್ತಿ. ಭಕ್ತಿಯಿಂದ ನಾವು ಭಗವಂತನಿಗೆ ಅರ್ಪಿಸಿದವಾಗ ಆ ಪೂಜೆಯನ್ನು ಅವನು ಸ್ವೀಕಾರ ಮಾಡ್ತಾನೆ. ಯಾಕಂದ್ರೆ ಭಕ್ತಿಯ ತುಷ್ಯತಿ ಕೇವಲಂ ನತುಗುಣೈಹಿ ಅಂತ ಶಾಸ್ತ್ರ ಹೇಳಿರುವಂಥದ್ದು. ನಾವು ಭಗವಂತನನ್ನ ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಆರಾಧನೆ ಮಾಡ್ತೇವೆ ಎನ್ನುವುದನ್ನ ಆ ಭಗವಂತ ನೋಡ್ತಾನೆ. ಹಾಗಾದ್ರೆ ನಮಗೂ ಅನಿಸ್ಬೋದಲ್ವಾ, ಯಾಕೆ ಇಷ್ಟೆಲ್ಲ ಪೂಜೆ ಮಾಡಬೇಕು, ನಾವು ಹಾಗೆ ಪೂಜೆ ಮಾಡ್ಬೋದಲ್ವಾ ಅಂತ ಅನಿಸ್ತದೆ. ಭಗವಂತನಿಗೆ ಈ ರೀತಿಯಾದಂತಹ ವ್ಯವಸ್ಥೆಗಳು ಬೇಕಾ ಅಂತ. ಅದರ ಮುಂದಿನ ವ್ಯವಸ್ಥೆ ಇದೆ. ಏನು ಮುಂದೆ ಏನ್ ಹೇಳ್ತಾರೆ ಅಂದ್ರೆ, ಆ ಪೂಜೆ ಮಾಡಬೇಕಿದ್ರೆ ಅವನ ಕಣ್ಣಲ್ಲಿ, ಶಿವನ ಕಣ್ಣಲ್ಲಿ ನೀರು ಬಂತಂತೆ. ಅವಾಗ ಆ ಬೇಡ ತನ್ನ ಕಣ್ಣನ್ನೇ ಕಿತ್ತು ಇಟ್ಟ ಅಂತ. ಬಹುಶಃ ನಮ್ಮಲ್ಲಿ ಕಣ್ಣು ಕೊಡುವ ಸಾಮರ್ಥ್ಯ ಇದ್ರೆ ಆ ರೀತಿಯಾದಂತಹ ಪೂಜೆ ಮಾಡಿದ್ರೆ ಭಗವಂತ ಸ್ವೀಕರಿಸಿಕೊಳ್ತಾನೆ. ಆ ದೃಷ್ಟಿಯಿಂದ ಯಾರು ಶ್ರದ್ಧೆಯಿಂದ ಭಕ್ತಿಯಿಂದ ಅವನ ಸೇವೆಯನ್ನ ಪೂಜೆಯನ್ನ ಮಾಡ್ತಾರೋ ಅವಾಗ ಅವನು ಸಂತುಷ್ಟಗೊಳ್ತಾನೆ ಅಂತ ಶಾಸ್ತ್ರ ಹೇಳಿರುವಂಥದ್ದು. ಬಹುಶಃ ಇವತ್ತು ನಾವು ಶಾರದಾಂಬೆಯ ಪೂಜೆ, ನವರಾತ್ರಿಯ ಪರ್ವಕಾಲದಲ್ಲಿ ದುರ್ಗೆಯ ಆರಾಧನೆಯನ್ನ ಮಾಡುವಂಥದ್ದು ಎಲ್ಲರ ವಾಡಿಕೆ, ಹಿಂದೆಯಿಂದ ನಾವು ಮಾಡಿಕೊಂಡು ಬಂದಂಥದ್ದು. 21ನೇ ವರ್ಷದ ಶಾರದೋತ್ಸವ ಇವತ್ತು ಆಗ್ತಾ ಇದೆ. ದುರ್ಗೆ ಏನು ಮಾಡಿದ್ಲು ಕೇಳಿದ್ರೆ, ಕುದಿಸಿದಂತಹ ಘೋರ ದಾನವರ ಸಂಹಾರ ಮಾಡಿದ್ಲು. ಚಂಡಮುಂಡರ ಶಿರವನ್ನ ಚಂಡಾಡಿದ್ಲು, ಶುಂಭ ನಿಶುಂಭರನ್ನ ಸಂಹಾರ ಮಾಡಿದ್ಲು, ಮಹಿಷಾಸುರನ ವಧೆ ಮಾಡಿದ್ಲು. ಇವರೆಲ್ಲ ಯಾರು? ಘೋರ ದಾನವರು, ರಾಕ್ಷಸರು. ಇದೆಲ್ಲ ಪೂರ್ವಕಾಲದಲ್ಲಿ ಆಯಿತು. ಈಗ ಏನು ಮಾಡ್ತಾಳೆ? ಈಗ ರಾಕ್ಷಸರನ್ನ ನೋಡಬೇಕಿದ್ರೆ ದೇವಿ ಮಹಾತ್ಮೆ ಆಟ ನೋಡ್ಬೇಕಷ್ಟೇ. ಅಲ್ಲಿ ನಮಗೆ ಮಹಿಷಾಸುರ ಕಾಣ್ತಾನೆ, ದೇವಿಯು ಕಾಣ್ತಾಳೆ. ಆದ್ರೆ ಈಗ ಭಗವಂತ ಹೇಗೆ ಕಾಣ್ತಾನೆ? ಭಗವಂತ ಯಾವತ್ತೂ ಶಂಖಚಕ್ರ ಗದಾಪದ್ಮಗಳನ್ನ ಹಿಡ್ಕೊಂಡು ಕಲಿಯುಗದಲ್ಲಿ ಎಲ್ಲೂ ಬರುವುದಿಲ್ಲ. ಬದಲಾಗಿ ದೈವಂ ಮಾನುಷ ರೂಪೇಣ ಅಂತ ಹೇಳ್ತಾರೆ. ಭಗವಂತ ಮನುಷ್ಯ ರೂಪದಲ್ಲಿಯೇ ಇದ್ದಾನೆ. ಹಾಗಾದ್ರೆ ರಾಕ್ಷಸರೆಲ್ಲಿದ್ದಾರೆ? ರಾಕ್ಷಸರು ನಮ್ಮಲ್ಲೇ ಇದ್ದಾರೆ. ಹೇಗೆ? ನಮ್ಮಲ್ಲಿ ರಾಕ್ಷಸಿ ಗುಣಗಳು ತುಂಬಿಕೊಂಡಿದೆ. ಮದ, ಮತ್ಸರ, ಇನ್ನೊಬ್ಬರನ್ನ ಕಂಡಾಗ ದ್ವೇಷ ಆಗುವಂಥದ್ದು, ಇದೆಲ್ಲ ಆಸುರಿ ಗುಣಗಳು ಅಂತ ಹೇಳ್ತಾರೆ. ಇಂತಹ ಆಸುರಿ ಗುಣಗಳಿಂದ ನಾವೆಲ್ಲ ತುಂಬಿಕೊಂಡಿದ್ದೇವೆ. ಇಂತಹ ಆಸುರಿ ಗುಣಗಳನ್ನ ಆ ಜಗದಂಬೆ ಈ ಕಲಿಯುಗದಲ್ಲಿ ನಮ್ಮಿಂದ ನಾಶ ಮಾಡುತ್ತಾ ನಮ್ಮನ್ನ ಸರಿಯಾದ ದಾರಿಯಲ್ಲಿ ಕೊಂಡೊಯ್ಯಲಿಕ್ಕೆ ಅವಳು ಪ್ರೇರಣೆಯನ್ನ ನೀಡುತ್ತಾಳೆ ಅಂತ ಹೇಳಿರುವಂಥದ್ದು. ಬಹುಶಃ ನಮಗೆಲ್ಲ ಗೊತ್ತಿದೆ, ಹಿಂದೆ ಎಲ್ಲ ಹಿರಿಯರು ತುಳಸಿ ಕಟ್ಟೆಯಲ್ಲಿ ದೀಪವನ್ನು ಇಡಬೇಕಿದ್ರೆ ಒಂದು ಶ್ಲೋಕವನ್ನು ಹೇಳ್ತಾ ಇದ್ರು. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ ನಮೋಸ್ತುತೆ ಅಂತ. ಅಂದ್ರೆ ಅರ್ಥ, ನಮ್ಮ ಜೀವನದಲ್ಲಿ ಶುಭತ್ವವನ್ನು ಅನುಗ್ರಹಿಸಲಿ, ಜೀವನದಲ್ಲಿ ಕಲ್ಯಾಣ ಆಗಲಿ, ಆರೋಗ್ಯವನ್ನು ಅನುಗ್ರಹಿಸಲಿ, ಜೊತೆಗೆ ಶತ್ರುಬುದ್ಧಿ ವಿನಾಶಾಯ. ಇದರಲ್ಲಿ ನಾವು ತಿಳ್ಕೊಳ್ಬೇಕು, ಶತ್ರುಬುದ್ಧಿ ಅಂತ ಹೇಳಿದ್ರೆ ಎದುರಿದ್ದವನಿಂದ ನನಗೆ ಉಪದ್ರಗಳು ತೊಂದರೆಗಳಾಗ್ತದೆ ಅದೊಂದು ಬದಿಗಾದ್ರೆ, ನನ್ನಿಂದಲೂ ಇನ್ನೊಬ್ಬನಿಗೆ ತೊಂದರೆಗಳಾಗಬಹುದು. ಅವನ ಏಳಿಗೆಯನ್ನ ಕಂಡು ನನ್ನಲ್ಲೂ ಕೆಲವೊಂದಷ್ಟು ಆಸುರಿ ಗುಣಗಳಿಂದಾಗಿ ಅವನಿಗೆ ಕೆಡುಕು ಮಾಡುವಂತಹ ಬುದ್ಧಿ ಹುಟ್ಟುತ್ತದೆ. ಅಂತಹ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ. ಹಾಗಾಗಿ ಆ ತಾಯಿ ಈ ಕಲಿಯುಗದಲ್ಲಿ ನಮ್ಮಲ್ಲಿರುವಂತಹ ಶತ್ರುತ್ವದ ಬುದ್ಧಿಯನ್ನ ನಾಶ ಮಾಡ್ತಾಳೆ. ಅಂತಹ ದೇವಿಯ ಸ್ವರೂಪದಲ್ಲಿರುವಂತಹ ಶಾರದಾಂಬೆಯ ಅನುಗ್ರಹ ಅಥವಾ ಸರಸ್ವತಿಯ ಆರಾಧನೆ ಇವತ್ತು ಆಗುತ್ತಾ ಇದೆ. ಶಾರದೆ ಅಂತ ಹೇಳಿದವಾಗ ಅವಳು ವಿದ್ಯಾಭಿಮಾನ್ಯ ದೇವತೆ, ನಮಗೆ ಬುದ್ಧಿಯನ್ನ ಅನುಗ್ರಹಿಸುವವಳು ಶಾರದೆ. ಬಹುಶಃ ಅವಳ ಕೈಯಲ್ಲಿರುವಂತಹ ಆಯುಧಗಳು ನೋಡಿದ್ರೆ ವೀಣೆಯನ್ನ ಹಿಡ್ಕೊಂಡಿದ್ದಾಳೆ, ಪುಸ್ತಕವನ್ನ ಹಿಡ್ಕೊಂಡಿದ್ದಾಳೆ, ಅಕ್ಷಮಾಲೆಯನ್ನ ಹಿಡ್ಕೊಂಡಿದ್ದಾಳೆ, ಹಾಗೆ ಪಾಶಾಂಕುಶಗಳನ್ನ ಹಿಡ್ಕೊಂಡಿದ್ದಾಳೆ. ಯಾವುದೇ ಖಡ್ಗವನ್ನ ತ್ರಿಶೂಲವನ್ನ ಹಿಡ್ಕೊಂಡು ನಮಗೆ ಅನುಗ್ರಹ ಮಾಡುವವಳಲ್ಲ, ಅಭಯ ಹಸ್ತವನ್ನ ಹಿಡ್ಕೊಂಡು ಅನುಗ್ರಹ ಮಾಡ್ತಾ ಇದ್ದಾಳೆ. ಹೇಗೆ ಕೇಳಿದ್ರೆ, ನಮ್ಮ ಬುದ್ಧಿ ಚಂಚಲಗೊಂಡಾವಾಗ, ನಮ್ಮ ಮನಸ್ಸು ಚಂಚಲಗೊಂಡಾವಾಗ ಅದನ್ನ ಸರಿಯಾದ ಪಥದತ್ತ ಕೊಂಡೊಯ್ಯಲಿಕ್ಕೆ ಅವಳು ಅಂಕುಶವನ್ನ ಹಾಕಿ ಎಳೀತಾಳೆ. ನಾವು ಹೋಗಬೇಕಾದ ದಾರಿ ಇದಲ್ಲ, ಧರ್ಮದ ಮಾರ್ಗದಲ್ಲಿ ಹೋಗಬೇಕು ಅಂತ ಅವಳು ಅನುಗ್ರಹ ಮಾಡುವವಳೆ ಶಾರದೆ. ಅಂತಹ ಶಾರದೆಯನ್ನ 21 ವರ್ಷಗಳಿಂದ ನಮ್ಮ ಈ ಬಾಳಿಲ ಶಾಲೆಯ ಈ ಒಂದು ಮೈದಾನದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ನಾವೆಲ್ಲ ಆರಾಧನೆಯನ್ನ ಮಾಡ್ತಾ ಇದ್ದೇವೆ. ಬಹುಶಃ ಒಂದು ಕಾರ್ಯಕ್ರಮ ಸುಂದರವಾಗಿ ನೆರವೇರಬೇಕಿದ್ರೆ ಮುಖ್ಯವಾಗಿ ಸಂಘಟಕರ ಒಂದು ಶಕ್ತಿ, ಅವರ ಪರಿಶ್ರಮ, ಜೊತೆಗೆ ದಾನಿಗಳ ಪಾತ್ರ ಅತ್ಯಂತ ಮಹತ್ವದ್ದು. ಯಾಕಂದ್ರೆ ನಾವೆಲ್ಲ ಏನ್ ಮಾಡ್ತೇವೆ, ನಮ್ಮ ಸಂಪತ್ತನ್ನ ನಾನಾಯಿತು, ನನ್ನ ಹೆಂಡತಿ, ನನ್ನ ಮಕ್ಕಳು ಅಂತ ನಾವು ಉಪಯೋಗಿಸುವಂತವರೇ ಜಾಸ್ತಿ. ಅಂಥದ್ರಲ್ಲಿ ಈ ಒಂದು ಪರಿಸರದಲ್ಲಿ ಅನೇಕ ಮಂದಿ ಕೊಡುಗೆ ದಾನಿಗಳು, ಅದು ಧನ ಸಂಪತ್ತಿರಬಹುದು, ವಸ್ತು ರೂಪದಲ್ಲಿರಬಹುದು ಅಥವಾ ಸೇವೆಯ ರೂಪದಲ್ಲಿರಬಹುದು, ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಮಂದಿ ದಾನಿಗಳು ತಮ್ಮದಾದಂತಹ ಕೊಡುಗೆಯನ್ನು ನೀಡಿದ್ದಾರೆ. ದಾನಂ ಭೋಗೋ ನಾಶಸ್ತಿಸ್ರ ಗತಯೋ ಭವಂತಿ ವಿತ್ತಸ್ಯ ಅಂತ ಹೇಳಿರುವಂಥದ್ದು. ನಮ್ಮ ಸಂಪತ್ತನ್ನ ದಾನ ಮಾಡಬೇಕು ಸತ್ಪಾತ್ರರಿಗೆ, ಅಥವಾ ನಾನೇ ಅನುಭವಿಸಿಕೊಳ್ಳಬೇಕು, ಇಲ್ವಾ ಅದು ನಾಶ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ಅನೇಕ ಮಂದಿ ಕೊಡುಗೈ ದಾನಿಗಳು, ಜೊತೆಗೆ ಸ್ವಯಂ ಸೇವಕರಿದ್ದೀರಾ, ಅನೇಕ ಮಂದಿ ಸ್ವಯಂ ಸೇವಕರು ತಾಯಂದಿರಿದ್ದೀರಾ. ಈ ಒಂದು ತೋರಣವನ್ನ ಕಟ್ಟುವಂಥದ್ದಿರಬಹುದು, ಬಂಟಿಂಗ್ಸ್ ಹಾಕುವಂಥದ್ದಿರಬಹುದು, ಎಲ್ಲ ಕೆಲಸಗಳನ್ನ ಯಾರನ್ನು ದುಡ್ಡು ಕೊಟ್ಟು ಕರೆದವರಲ್ಲ, ಎಲ್ಲ ತಾಯಂದಿರೇ ತಮ್ಮ ತಮ್ಮ ಮನೆಯಿಂದ ಬಂದು ಆ ಸಂಜೆಯ ಹೊತ್ತಿನಲ್ಲಿ ಬೆಳಗ್ಗೆಯಿಂದ ಸಂಜೆಯ ತನಕ ಇಲ್ಲಿಯೇ ಕೆಲಸ ಮಾಡಿದ್ದೀರಾ. ಇದೆಲ್ಲ ಮಾಡಿರುವಂಥದ್ದು ಯಾಕೆ? ಒಂದು ಸಣ್ಣ ಕಥೆ ಇದೆ. ಏನಂದ್ರೆ, ಒಂದು ದೇವಸ್ಥಾನದ ಬ್ರಹ್ಮಕಲಶ ಆಗ್ತಾ ಇತ್ತು. ದೇವಸ್ಥಾನದ ಕೆಲಸ ಆಗಬೇಕಿದ್ರೆ ಒಬ್ಳು ತಾಯಿ, ವಯಸ್ಸಾಗಿದೆ, ಬೆಳಗ್ಗೆ ಬೇಗ ಹೋಗ್ತಾ ಇದ್ಲು, ದೇವಸ್ಥಾನವನ್ನ ಸ್ವಚ್ಛ ಮಾಡ್ತಾ ಇದ್ಲು. ಯಾರಾದ್ರೂ ಬರಬೇಕಿದ್ರೆ ಅವಳು ವಾಪಸ್ ಬರ್ತಾ ಇದ್ಲು. ದಿನನಿತ್ಯ ಹೀಗೆ ಮಾಡ್ತಾ ಇದ್ಲು. ಏನಾಯ್ತು ಅಂದ್ರೆ, ಭಗವಂತ ಇವಳನ್ನು ನೋಡ್ತಾ ಇದ್ದ. ಒಮ್ಮೆ ಪ್ರತ್ಯಕ್ಷಗೊಂಡು ಅವಳ ಹತ್ರ ಬಂದು ಕೇಳ್ತಾನೆ, ನೀನು ಯಾರೂ ಇದ್ದಾಗ ಕೆಲಸ ಮಾಡುವುದಿಲ್ಲ, ಯಾರಾದ್ರೂ ನೋಡಿದ್ರೆ ಹೋಗ್ತೀಯಾ, ಯಾರೂ ಇಲ್ಲದ ಸಮಯದಲ್ಲಿ ಬಂದು ದೇವಸ್ಥಾನವನ್ನು ಸ್ವಚ್ಛ ಮಾಡ್ತೀಯಲ್ವ, ಯಾಕೆ ಹೀಗೆ ಅಂತ. ಅವಾಗ ತಾಯಿ ಹೇಳ್ತಾಳೆ, ನಾನು ಅವರು ನೋಡ್ಬೇಕು ಇವರು ನೋಡ್ಬೇಕು ಅಂತ ಕೆಲಸ ಮಾಡೋದಲ್ಲ, ನನ್ನ ಆತ್ಮ ತೃಪ್ತಿಗೋಸ್ಕರ. ಭಗವಂತ ನೀನು ನೋಡ್ತಾ ಇದ್ದೀಯಲ್ವಾ, ನೀನು ಮೆಚ್ಚಿದ್ರೆ ಸಾಕು, ಆ ದೃಷ್ಟಿಯಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ ಅಂತ ಆ ತಾಯಿ ಹೇಳ್ತಾಳೆ. ಅವಾಗ ಭಗವಂತನಿಗೆ ತುಂಬಾ ಸಂತೋಷ ಆಯ್ತು. ಅವನೇನ್ ಮಾಡ್ತಾನೆ ಕೇಳಿದ್ರೆ, ಏನು ವರ ಬೇಕು ನಿಂಗೆ ಅಂತ ಕೇಳ್ತಾನೆ. ಅವಳು ಹೇಳ್ತಾಳೆ, ವರ ಯಾಕೆ, ನೋಡ್ಲಿಕ್ಕೆ ಕಣ್ಣು ಕೊಟ್ಟಿದ್ದೀಯಾ, ಕೇಳಲಿಕ್ಕೆ ಕಿವಿ ಇದೆ, ಮಾತಾಡ್ಲಿಕ್ಕೆ ಬಾಯಿ ಇದೆ, ಕೈಕಾಲು ಗಟ್ಟಿಮುಟ್ಟಾಗಿದೆ, ನೀನು ಕೊಡುವುದಾದ್ರೆ ಇನ್ನೂ ನಿನ್ನ ಸೇವೆಯನ್ನ ಮಾಡ್ಲಿಕ್ಕೆ ನನಗೆ ಶಕ್ತಿಯನ್ನ ಕೊಡು ಅಂತ ಅವಳು ಹೇಳುತ್ತಾಳೆ. ಆ ದೃಷ್ಟಿಯಿಂದ ನಮ್ಮ ಬಾಳ್ಯದಲ್ಲಿ ನೋಡುವುದಾದ್ರೆ ಯಾರೂ ಕೂಡ ಅವನು ನೋಡಬೇಕು ಇವರು ನೋಡಬೇಕು ಅಧ್ಯಕ್ಷರು ನೋಡ್ತಾ ಇದ್ದಾರೆ ಅಂತ ಕೆಲಸ ಮಾಡಿದವರಲ್ಲ ನೀವೆಲ್ಲ. ನೀವೆಲ್ಲ ಆ ಜನಾರ್ದನ ಭಗವಂತನನ್ನ ಮೆಚ್ಚಿಸಲಿಕ್ಕೋಸ್ಕರ ಕೆಲಸ ಮಾಡಿದ್ದೀರಿ. ಹಾಗಾಗಿ ನಿಮ್ಗೆಲ್ಲರ ಸೇವೆಯನ್ನ ಆ ತಾಯಿ ನೋಡ್ತಾ ಇದ್ದಾಳೆ. ಅವಳ ಅನುಗ್ರಹ ಸದಾಕಾಲ ನಿಮಗೆ ಇರಲಿ ಅಂತ ಪ್ರಾರ್ಥಿಸಿಕೊಳ್ತಾ, ಜೊತೆಗೆ ಸ್ವಯಂ ಸೇವಕರು ಅವರೆಲ್ಲ ಬಂದಿದ್ದೀರಾ. ನಿಮ್ಮ ಒಂದು ಕೊಡುಗೆಯಿಂದ, ನನ್ನಲ್ಲಿ ಕೊಡ್ಲಿಕ್ಕೆ ಸಂಪತ್ತಿ ಇಲ್ಲ ಅಂತ ನೀವು ಬಂದವರಲ್ಲ, ಬದಲಾಗಿ ನನ್ನನ್ನೇ ನಿಮಗೆ ಅರ್ಪಿಸ್ತೇನೆ ತಾಯಿ ಅಂತ ಹೇಳಿಕೊಂಡು ಸ್ವಯಂ ಸೇವಕರು ಬಂದಿದ್ದೀರಾ. ನಾನು ಎಲ್ಲ ಕಡೆ ಹೇಳುವ ಮಾತಿದೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಅದರಲ್ಲಿ ಮತ್ತೊಂದು ಸೇರಿಸಬೇಕು, ಸ್ವಯಂ ಸೇವಕ ದೇವೋಭವ ಅಂತ. ಯಾಕಂದ್ರೆ ಯಾವುದೇ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥವಾಗಿ ಭಗವಂತನನ್ನ ಕಾಣುವವರು ಯಾರು ಕೇಳಿದ್ರೆ ಅದು ನಮ್ಮ ಸ್ವಯಂ ಸೇವಕರು. ಊಟವನ್ನ ಬಡಿಸುವುದರಿಂದ ಹಿಡಿದು ಅಲ್ಲೂ ಸಹ ದೇವರನ್ನು ನೋಡ್ತಾರೆ. ಯಾಕಂದ್ರೆ ದೈವಂ ಮಾನುಷ ರೂಪೇಣ, ಭಗವಂತ ಮನುಷ್ಯ ರೂಪದಲ್ಲಿ ಬರ್ತಾನೆ. ಯಾವುದೇ ಅನ್ನದಾನಗಳಿಲ್ಲದೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಯಾವುದೇ ಪೂಜೆ ಆಗುದಿಲ್ಲ. ಅನ್ನದಾನದಲ್ಲಿ ಎಲ್ಲೋ ಒಂದು ಕಡೆ ಭಗವಂತ ಆ ನೈವೇದ್ಯವನ್ನು ಸ್ವೀಕರಿಸಿಕೊಳ್ತಾನೆ ಎನ್ನುವ ಭಾವನೆಯಿಂದ ಅನ್ನದಾನ ನಡೆಯುತ್ತದೆ. ಅಲ್ಲಿ ಬಡಿಸುವವರು ದೇವರನ್ನು ನೋಡ್ತಾರೆ, ಸ್ವಚ್ಛತಾ ಕಾರ್ಯವನ್ನ ಮಾಡುವವರು ದೇವರನ್ನು ನೋಡ್ತಾರೆ. ಹಾಗಾಗಿ ನೀವೆಲ್ಲ ದೇವರನ್ನ ಕಂಡಿದ್ದೀರಿ ಅಂತ ನಾನು ಭಾವಿಸ್ತಾ, ಮತ್ತೊಂದು ಮುಖ್ಯವಾಗಿ ನಾವು ಗಮನಿಸಬೇಕು, ಶಾರದಾಂಬೆಯನ್ನ ವಿಸರ್ಜನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅನೇಕ ಕಡೆ ಆಗುವಂಥದ್ದುಂಟು. ಕೆಲವು ಕಡೆ ಚೌತಿಗಳಲ್ಲಿ ಹೇಗಾಗ್ತದೆ ಕೇಳಿದ್ರೆ, ತಮಾಷೆಗೆ ಹೇಳ್ತಾರೆ, ಗಣಪತಿಯ ಕೈಯಲ್ಲಿ ಮೋದಕ, ಅವರನ್ನ ವಿಸರ್ಜನೆ ಮಾಡುವವರ ಕೈಯಲ್ಲಿ ಮಾದಕ ಅಂತ. ಬಹುಶಃ ನಮ್ಮ ಬಾಳಿಲ ಗ್ರಾಮದ ಯುವಕರು ಯಾವುದೇ 3D ಸಂಸ್ಕೃತಿಗೆ ಬಲಿಯಾಗಲಿಲ್ಲ. 3D ಅಂತ ಹೇಳಿದ್ರೆ ಒಂದು ಡ್ರಿಂಕ್ಸ್, ಇನ್ನೊಂದು ಡ್ರಗ್ಸ್, ಇನ್ನೊಂದು ಡಿಸ್ಕೋ. ಈ 3D ಸಂಸ್ಕೃತಿಗೆ ನಮ್ಮ ಬಾಳಿಲದ ಯುವಕರು ಯಾರು ಬಲಿಯಾಗದೆ ಡಿವೈನ್ ಸಂಸ್ಕೃತಿಯ ವಾರಸುದಾರರು ನಾವು ಅಂತ ತೋರಿಸಿಕೊಟ್ಟವರು ಬಾಳಿಲದ ಗ್ರಾಮಸ್ಥರು. ಹಾಗಾಗಿ ಆ ತಾಯಿಯ ಅನುಗ್ರಹ ನಮಗೆಲ್ಲರಿಗೂ ಇರಲಿ. ಮುಂದಿನ ವರ್ಷವೂ ಸಹ ಇದೇ ರೀತಿ ವಿಜೃಂಭಣೆಯಿಂದ ಆ ಕಾರ್ಯಕ್ರಮವನ್ನು ಮಾಡುವಂತಾಗಲಿ. ಸಂಘಟಕರಿದ್ದಾರೆ, ಅವರ ಪರಿಶ್ರಮ ಇದೆ. ಒಂದು ಸಂಘಟನೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತಿದ್ರೆ ಸಂಘಟಕರ, ಅಧ್ಯಕ್ಷರುಗಳ, ಪದಾಧಿಕಾರಿಗಳ ಸೇವೆ, ಅವರ ಜವಾಬ್ದಾರಿ ಅತ್ಯಂತ ಮುಖ್ಯವಾದಂಥದ್ದು. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯಿಂದ ಈ ಕರ್ಮಾಂಗ ನೆರವೇರ್ತಾ ಇದೆ. ಕಲೌ ಸಂಘ ಶಕ್ತಿ, ಕಲಿಯುಗದಲ್ಲಿ ಸಂಘಟನೆಗೆ ಶಕ್ತಿ ಇರುವಂಥದ್ದು. ಆ ದೃಷ್ಟಿಯಿಂದ ನಾವೆಲ್ಲ ಒಟ್ಟಾಗಬೇಕು ಅಂತಿದ್ರೆ ಈ ರೀತಿಯಾಗಿ ಸಾರ್ವಜನಿಕ ಕಾರ್ಯಕ್ರಮಗಳು ಅಲ್ಲಲ್ಲಿ ಅಲ್ಲಲ್ಲಿ ಆಗಬೇಕು. ನಾವೆಲ್ಲ ಹಿಂದೂಗಳು ಒಂದು ಎನ್ನುವ ಭಾವನೆ ಈ ಕಾರ್ಯಕ್ರಮದಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಎಲ್ರಿಗೂ ಭಗವಂತನ ಅನುಗ್ರಹ ಇರಲಿ ಅಂತ ಪ್ರಾರ್ಥಿಸಿಕೊಳ್ತಾ, 15 ನಿಮಿಷದ ಅವಕಾಶ ಕೊಟ್ಟರು, 1 ನಿಮಿಷ ಜಾಸ್ತಿ ತಗೊಂಡೆ. ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮೆಲ್ಲರ ಆಶೀರ್ವಾದ. ಯಾಕಂದ್ರೆ ಸಾರ್ಥಕ ಬದುಕನ್ನ ನೆರವೇರಿಸಿದ ಹಿರಿಯರು ನೀವೆಲ್ಲ, ನಿಮ್ಮೆದುರು ನಾನು ಸಣ್ಣವನೇ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಪ್ರಾರ್ಥಿಸಿಕೊಳ್ತಾ, ಆ ತಾಯಿಯ ಆಶೀರ್ವಾದ ಇರಲಿ ಅಂತ ಪ್ರಾರ್ಥಿಸಿಕೊಳ್ತಾ, ಅವಕಾಶ ಕೊಟ್ಟವರಿಗೆ ವಂದಿಸಿಕೊಳ್ಳುತ್ತಾ, ಇಲ್ಲಿ ಅನೇಕ ಮಂದಿ ಇದ್ದೀರಾ, ಎಲ್ರಿಗೂ ನನ್ನ ಪರಿಚಯ ಇರ್ಬೋದು, ಕೆಲವರಿಗೆ ಇರ್ಲಿಕ್ಕಿಲ್ಲ. ನಾನು ದೂರದ ಉಡುಪಿಯಲ್ಲಿಗೆ ಇದ್ದೇನೆ. ಹಾಗಾಗಿ ಬಾಲ್ಯದಿಂದಲೇ ನನ್ನನ್ನು ನೋಡಿ ಮುದ್ದಾಡಿದವರು ನೀವೆಲ್ಲ. ಹಾಗಾಗಿ ನಿಮ್ಮ ಆಶೀರ್ವಾದ ಸದಾಕಾಲ ಶ್ರೀ ರಕ್ಷೆಯಾಗಿರಲಿ. ನನಗೆ ವಿದ್ಯೆಯನ್ನು ನೀಡಿದಂತಹ ಗುರುಗಳಿದ್ದೀರಾ, ಸಮಸ್ತ ಗುರು ಪರಂಪರೆಗೆ ಬಾಲ್ಯದಿಂದ ಇಲ್ಲಿಯ ಪರ್ಯಂತ ಯಾರೆಲ್ಲ ನನಗೆ ಗುರುವಾಗಿ ಅನುಗ್ರಹ ಮಾಡಿದ್ದಾರೋ ಅವರಿಗೆಲ್ಲರಿಗೂ ನಾನು ವಂದಿಸಿಕೊಳ್ತಾ, ಹೆತ್ತ ತಂದೆ ತಾಯಿಯನ್ನು ಈ ಸಂದರ್ಭದಲ್ಲಿ ಗೌರವಿಸಿಕೊಳ್ತಾ, ಬಾಳಿಲದ ಮಣ್ಣಿನ ಎಲ್ಲ ಶಕ್ತಿಗಳಿಗೆ ನನ್ನ ನಮನಗಳನ್ನು ಅರ್ಪಿಸಿಕೊಳ್ತಾ, ಅವಕಾಶ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಈ ಮಾತನ್ನ ಅರ್ಪಿಸ್ತಾ ನನ್ನ ಮಾತುಗಳಿಗೆ ವಿರಾಮದ ಚುಕ್ಕೆಯನ್ನಿಟ್ಟು ವಿರಮಿಸ್ತೇನೆ. ತತ್ಸದ್ ಬ್ರಹ್ಮಾರ್ಪಣಮಸ್ತು.